ದಿನಾಂಕ ಇಪ್ಪತ್ತ್ಮೂರನೇ ತಾರೀಕು ನಿನ್ನೆ ಸಂಜೆ ಕಾರ್ಕಳ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಅತ್ಯಾಚಾರ ಪ್ರ- ಪ್ರಕರಣ ದಾಖಲಾಗಿತ್ತು. ಅದು ಎಫ್ ಐ ಆರ್ ಪ್ರಕಾರ ಸಾರಾಂಶ ಏನಾದರೆ, ಅದರಲ್ಲಿ ಒಂದು ಯುವತಿ ಆರೋಪಿನಾದ ಅಲ್ತಾಫ್ ಸುಮಾರು ಮೂರು ತಿಂಗಳಿಂದ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಇತ್ತು. ಮತ್ತು ಮೊದಲೇ ಕೂಡ the accused Altaf ಅವರ ಮನೆಗೆ ವಿಕ್ಟಿಮ್ ತಂದೆ ಜೊತೆ ಕೂಡ ಸುಮಾರು ವರ್ಷದಿಂದ ಪರಿಚಯ ಕೂಡ ಇತ್ತು. ಸೊ ನಿನ್ನೆ ಆ, ಮಧ್ಯಾಹ್ನದಲ್ಲಿ ಅವರು ದಿಸ್ ಪರಿಚಯ ಮೇಲೆ, ಇನ್ನು ಹಿಂದೆ ಏನು ಪರಿಚಯ ಇತ್ತು ಮತ್ತು ಅವನು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಪರಿಚಯ ಮೇಲೆ ಅವನು ಹುಡುಗಿಗೆ ಕಾರ್ನಲ್ಲಿ ಕರ್ಕೊಂಡು ಹೋಗಿದ್ದರು. ಮತ್ತು ಹೋಗುವಾಗನಲ್ಲಿ ಅವರು ಬಿಯರ್ ಬೋತಲ್ ಕೂಡ ಅವನ ಅವನ ಫ್ರೆಂಡ್, ಎಫ್ I R ಪ್ರಕಾರ ಮೂವ ಇಬ್ಬರು ಫ್ರೆಂಡ್ ಬಂದಾಗ ಬಿಯರ್ ಕೂಡ ಕೊಟ್ಟಿದ್ದರು. ಅಲ್ಲಿ ಹೋಗ್ಕೊಂಡು ಆ, ಅಲ್ಲಿ ಆ, ನಂತರ ಅಲ್ತಾಫ್ ಡ್ರಿಂಕ್ಸ್ನಲ್ಲಿ ಏನದು ಡ್ರಗ್ಸ್ ಏನದು ಮಿಕ್ಸ್ ಮಾಡಿಕೊಂಡು ಹುಡುಗಿಗೆ, ವಿಕ್ಟಿಮ್ಗೆ ಕೊಟ್ಟಿದ್ದರು. ಅದು ಅದೇ ಟೈಮ್ನಲ್ಲಿ ಅದು ಅದು ಸ್ವಲ್ಪ ಇದು ಆಗಿದೆ ಆ್ಯಂಡ್ ಅನ್ಕಾನ್ಷಿಯಸ್ ಸ್ಟೇಟ್ನಲ್ಲಿ ಇತ್ತು. ಆ್ಯಂಡ್ ಮತ್ತೆ ಅದಕ್ಕೆ ಆ, ಅತ್ಯಾಚಾರ ಕೂಡ ಮಾಡಿದರು. ಆದ ಆದಮೇಲೆ ಅವರು ಸಂಜೆ ಐದು ಐದುವರೆಗೆ ಮನೆಗೆ ಹುಡುಗಿಗೆ ಅದು ಅಕ್ಯೂಸ್ಡ್ ಬಿಟ್ಟಿದ್ದರು. ಸೊ ಆ ಟೈಮ್ನಲ್ಲಿ ಅದು ಇಮಿಡಿಯೇಟ್ಲಿ ಮಾಹಿತಿ ಬಂದಾಗ ಆ, ನಮ್ಮವರು ಅಲ್ಲಿ ಸ್ಪಾಟ್ ಹೋಗಿ ಕೇಸ್ ರಿಜಿಸ್ಟರ್ ಕೂಡ ಮಾಡಲಾಗಿದೆ. ಅದರಲ್ಲಿ ಅಬ್ಡಕ್ಷನ್ ಮತ್ತು ರೇಪ್ ಕೇಸ್ ಕೂಡ ರಿಜಿಸ್ಟರ್ ಆಗಿದೆ. ಆ, ತನಿಖೆನಲ್ಲಿ ಕೂಡ ಇದೆ. ಈಗಾಗಲೇ ಆಲ್ರೆಡಿ ಅಕ್ಯೂಸ್ಡ್ ಅಲ್ತಾಫ್ ಸೆಕ್ಯೂರ್ ಆಗಿದೆ. ಅದು ಇಂಕ್ವೈರಿ ನಮ್ಮವರು ಮಾಡ್ತಾ ಇದ್ದರು. ಡ್ರಗ್ಸ್ ಎಲ್ಲಿಂದ ತಂದಿದ್ರು, ಹೆಂಗೆ ತಂದಿದ್ರು, ಎಲ್ಲ ಇಂಕ್ವೈರಿ ನಡೀತಾ ಇದೆ. ಆ, ಮತ್ತೆ ಅದರ ಜೊತೆಗೆ ಒಂದು ಯಾರು ಬಿಯರ್ ಕೊಟ್ಟಿದ್ದರು ಅದು ಕೂಡ ಡಿಟೇನ್ ಆಗಿದೆ. ಅದು ಕೂಡ ನಮ್ಮವರು ಇಂಕ್ವೈರಿ ಮಾಡ್ತಾ ಇದ್ದಾರೆ.
ಸರ್, ಯಾವ ಡ್ರಗ್ಸ್ ಯಾವ ಡ್ರಗ್ಸ್ ಯೂಸ್ ಮಾಡಿದ್ದಾರೆ ಅಂತ?
ಹಾಂ, ಈಗ ಸ್ಟಿಲ್ ಇಂಕ್ವೈರಿ ಸ್ಟೇಜ್ನಲ್ಲಿ ಇದೆ. ಈಗ ನಾನು ಜಸ್ಟ್ ಇಂಕ್ವೈರಿ ಮಾಡ್ತಾ ಇದ್ದೇನೆ ಈಗ. ಬಟ್ it is some ಈಗ ಬ್ಲಡ್ ಟೆಸ್ಟ್ ರಿಪೋರ್ಟ್ ಬಂದಿಲ್ಲ. ಕೆ ಎಮ್ ಸಿನಲ್ಲಿ ವಿಕ್ಟಿಮ್ is admitted. So ಅದು ಬಂದಾದಮೇಲೆ ಅವರು ಯಾವ ಥರ ಡ್ರಗ್ಸ್ ಇದೆ ಗೊತ್ತಾಗುತ್ತೆ. ಮತ್ತು ಅವರು ಎಲ್ಲಿಂದ ತಂದಿದ್ದಾರೆ ಅವರು ಕೂಡ ಇಂಕ್ವೈರಿನಲ್ಲಿ ಅದು ಗೊತ್ತಾಗುತ್ತೆ. ಬಂದ ತಕ್ಷಣ ನೀವು ಮಾಹಿತಿ ಕೊಡ್ತೀನಿ.
ಅವನು ಪೆಡ್ಲರ್ ಏನಾದರೂ ಆಗಿದ್ನ ಡ್ರಗ್ಸ್?
ಏನು ಪೆಡ್ಲರ್?
ಹಾಂ.
ಅದು we cannot say right ನಾವು, ಬಟ್ ಯಾವುದೇ ಕಾರಣಕ್ಕೆ ರೂಲ್ ಔಟ್ ಮಾಡಲಿಕ್ಕೆ ಏನದು ಆಗಲ್ಲ. ವಿಲ್ ತನಿಖೆನಲ್ಲಿ ಅದು ಕೂಡ ಗೊತ್ತಾಗುತ್ತೆ. ಯಾರನ್ನು ಪೆಡ್ಲರ್ ಕೊಟ್ಟಿದ್ದರು, ಎಲ್ಲಿಂದ ತಂದಿದ್ದರು, ಅದು ಕೂಡ ಈ- ಈ ತನಿಖೆನಲ್ಲೇ ಬರುತ್ತೆ.
ಇಬ್ಬರೇ ಇದ್ರ ಅಥವಾ ಅಥವಾ ಇನ್ನೇ ಏನಾದರೂ ಬೇರೆಯವರು ಏನಾದರೂ ಈ ಪ್ರಕರಣದಲ್ಲಿ ಇದ್ದಾರೆ, ಸಹಕಾರ ಮಾಡಿದ್ದಾರೆ?
ಕಂಪ್ಲೇಂಟ್ ಪ್ರಕಾರ, ಎಫ್ ಐ ಆರ್ ಪ್ರಕಾರ.